ನಮಸ್ಕಾರ ಸ್ನೇಹಿತರೆ, ಏನಿದು ಈರುಳ್ಳಿ ತೋರಿಸ್ತಾ ಇದ್ದೀನಿ ಗೊತ್ತೇ ಇದೆಯಲ್ಲ, ನನ್ನ ಗಾರ್ಡನ್ನಲ್ಲಿ ಬೆಳೆದಿರುವಂತಹ ಈ ಸಾಂಬಾರು ಈರುಳ್ಳಿ ಸ್ನೇಹಿತರೆ. ಸುಮ್ಮನೆ ಒಂದು ಸ್ವಲ್ಪ ಹಾಕಿದ್ದೆ, ಇದ್ರ ಜೊತೆಗೆ ಬ್ರಾಹ್ಮಿ ಬೇರೆ ಬಂದ್ಬಿಟ್ಟಿದೆ, ಒಂದಲಗ ಅಂದರೆ ತಿಮುರು, ಈ ಮೂರು ಬೇಕಾದರೂ ಹೇಳಬಹುದು. ಅದ್ರ ಮಧ್ಯದಲ್ಲಿ ಇದು ಈರುಳ್ಳಿ ಸಿಕ್ಕಾಕೊಂಬಿಟ್ಟಿದೆ. ಸರಿ, ನಾನೇನು ಮಾಡಿದೆ, ಒಂದೊಂದೇ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಒಂದಷ್ಟು ಕಿತ್ಕೊಂಡು ಬಂದೆ ಸ್ನೇಹಿತರೆ. ಹಾಗೆ ಈ ಕಡ್ಡಿನೂ ಕಿತ್ಕೊಂಡು ಬಂದೆ, ಒಂದೆರಡು ಮೆಣಸಿನ್ಕಾಯಿ ಬಿಟ್ಟಿತ್ತು. ನಾನು ಈರುಳ್ಳಿ ಏನಪ್ಪ ಒಂದು 4 ಈರುಳ್ಳಿ ಬಿಟ್ಟಿರೋದಕ್ಕೆ ಇವರಿಷ್ಟು ಖುಷಿ ಪಡ್ತಾರೆ ಅಂತ, ಏನೇ ಆಗಲಿ ನಾವು ಬೆಳೆದಿರೋಂತಹ ಈರುಳ್ಳಿ ನಮಗೆ ಖುಷಿ ಕೊಡುತ್ತೆ. ಮತ್ತು ನಾನು ಯಾವಾಗಲೂ ಸಾಂಬಾರು ಈರುಳ್ಳಿನ ಸ್ವಲ್ಪ ಸ್ವಲ್ಪನೇ ಕಿತ್ಕೊಂಡು ಬರೋದು. ಇನ್ನೂ 4-5 ಪಾಟಲ್ಲಿ ಸ್ವಲ್ಪ ಸ್ವಲ್ಪ ಬೆಳೆದಿದೆ ಸ್ನೇಹಿತರೆ. ನನಗೆ ಎಷ್ಟು ಬೇಕೋ ಹಾಗೆ ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ಬರ್ತೀನಿ ಅಷ್ಟೇ, ಎಲ್ಲ ಒಟ್ಟಿಗೆ ಕೀಳಕ್ಕೆ ಹೋಗೋದಿಲ್ಲ. ಅದರಲ್ಲಿ ತುಂಬ ಸೇರ್ಕೊಂಬಿಟ್ಟಿತ್ತಲ್ಲ, ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಮಟ್ಟಿಗೆ ಕಿತ್ಕೊಂಡು ಬಂದೆ. ಅದಾದಮೇಲೆ ಹೂವು ನೋಡಿ ಸ್ನೇಹಿತರೆ, ಹೀಗೆ ಬಟ್ಟೆ ಹಾಕೋಕ್ಕೆ ಹೋಗಿರ್ತೀವಲ್ವ, ಆ ಟೈಮಲ್ಲಿ ಈ ಹೂವೆಲ್ಲ ಒಟ್ಟಿಗೆ ಒಂದೇ ಸಲ ಹಾಕ್ಕೊಂಡು ಬಂದ್ಬಿಟ್ಟಿರೋದು. ಇವಾಗೆಲ್ಲ ಒಂದೊಂದೇ ಬೇರ್ಪಡಿಸ್ಬೇಕು ಸ್ನೇಹಿತರೆ. ಏನೇ ಆಗಲಿ ನಾವು ಬೆಳೆದಿರೋದು. ನಾನು ಗಿಡದಲ್ಲೇ ಹೂವು ಬಿಡೋಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಡೈಲಿ ನಾನು ಪೂಜೆಗೆ ಬೇಕು ನನಗೆ, ಅದಕ್ಕೆ ನಾನು ಗಿಡದಲ್ಲಿ ಶೋಗೇನು ಬಿಟ್ಟಿರಲ್ಲ, ದಿನನಿತ್ಯ ನಾನು ಕಿತ್ಬಿಡ್ತೀನಿ. ಪೂಜೆಗೆ ಬೇಕು ಹೂವು ಅಂದ್ಬಿಟ್ಟು ಅದು ಕಿತ್ತು ಹೂವು ಇಡೋದು ನನಗೊಂದು ಖುಷಿ ಕೊಡೋಂತಹ ವಿಷಯ. ಹಾಗಾಗಿ ನಾನು ಶೋಗೆ ಬಿಟ್ಟಿರಲ್ಲ. ಡೈಲಿ ನನಗೆ ಪೂಜೆಗೆ ಎಷ್ಟು ಹೂವು ಸಿಗುತ್ತೋ ಅಷ್ಟು ನಾನು ಕಿತ್ಕೊಂಡು ಬಂದುಬಿಡ್ತೀನಿ. ಆಮೇಲೆ ಬಂದು ಈ ರೀತಿ ನೋಡಿ ಎಲ್ಲ ಬೇರ್ಪಡಿಸ್ಕೊಳ್ಳೋದು. ನೋಡಿ, ಇದು ಕಿಡ್ನಿಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಕಿಡ್ನಿ ಸ್ಟೋನ್ ಇರೋರು ಈ ಎಲೆನ ಒಂದು 21 ಡೇಸ್ ಕಂಟಿನ್ಯೂಸ್ ಆಗಿ ಅರ್ಲಿ ಮಾರ್ನಿಂಗ್ ತಿಂದರೆ ಕಿಡ್ನಿ ಸ್ಟೋನು ಕರಗುತ್ತೆ ಅಂತಾರೆ. ಆಮೇಲೆ ಇಲ್ಲಿ ಶುಗರ್ದು ಸ್ನೇಹಿತರೆ, ಇದು ಶುಗರ್ ಇರೋರು ಡೈಲಿ ಒಂದೊಂದು ಇನ್ಸುಲಿನ್ ಗಿಡ ಅಂತ ಗೊತ್ತಿದೆ ನಿಮಗೆ, ಅದನ್ನು ಡೈಲಿ ತಿಂದು ನೋಡಿ, ಆಯುರ್ವೇದಕ್ಕೂ ನಿಧಾನ ಆಗ್ಬೋದು, ಆದರೆ ತುಂಬಾ ಒಳ್ಳೆಯದು. ಇದು ನಂದು ಬಟ್ಲು ಹೂ ಗೊತ್ತಲ್ವ, ಹೀಗೆ ಎಷ್ಟು ಬಿಟ್ಟಿರುತ್ತೋ ಎಲ್ಲ ಬಿಡಿಯಾಗಿ ಈ ಕಿತ್ಕೊಂಡು ಬಂದು ನಿಧಾನವಾಗಿ ಒಂದೊಂದೇ ನೋಡಿ, ಇದು ಗೌರಿ ಹೂವು, ಹೀಗೆ ಎಲ್ಲ ಹೂವನ್ನು ಕಿತ್ಕೊಂಡು ಬಂದು ದೇವರಿಗೆ ಮುಡಿಸೋದು ಸ್ನೇಹಿತರೆ. ಇಷ್ಟೇ ಕಿತ್ತುವ ಯಾವಾಗಲೂ ಡೈಲಿ ನಾವು, ಇನ್ನೂ ಒಂದೊಂದು ಸಲ ಹೆಚ್ಚಿಗೆ ಬಿಡುತ್ತೆ. ಇವತ್ತು ಸೋಮವಾರ ತುಂಬೆ ಹೂವನ್ನು ಕಿತ್ಕೊಂಡು ಬಂದಿರೋದು. ಈ ಥರ ಪತ್ರೆ ಅದು ಇದು ಎಲ್ಲ ನಮ್ಮ ಗಾರ್ಡನಲ್ಲಿ ಹಾಕಿರುವಂತಹ ಗಿಡಗಳಲ್ಲಿ ಕಿತ್ಕೊಂಡು ಬಂದಿರೋಂಥ ಹೂಗಳು.
ಮೆಣಸಿನ್ಕಾಯಿ ಬಿಟ್ಟಿತ್ತು, ಈರುಳ್ಳಿ ಬಿಟ್ಟಿದೆ, ಸಾಕು. ಇದರಲ್ಲೇ ನಾವು ಖುಷಿ ಪಡ್ತೀವಿ ಸ್ನೇಹಿತರೆ. ನಾವು ಬೆಳೆದಿದ್ದರಲ್ಲಿ ಈ ರೀತಿ ಈರುಳ್ಳಿ ಎಲ್ಲ ಸಿಗುತ್ತೆ ಅಂದರೆ ಒಂದು ಖುಷಿ ಅಲ್ವಾ? ನನಗೆ ಕೆಮ್ಮು ಆಗಿದೆ, ಅದಕ್ಕೆ ಈ ಸಾಂಬಾರು ಈರುಳ್ಳಿ ತೊಗೊಂಡು ಬಂದಿದ್ದೀನಿ. ಕೆಮ್ಮಿಗೆ ಒಂದು ಮನೆ ಮದ್ದು ಔಷಧಿ ಮಾಡ್ತೀನಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ. ಹೋಗಿ ಬರಲಾ? ನಮಸ್ಕಾರ.